ಇಂತಿಂಥ ಆಹಾರಗಳಲ್ಲಿ ಇಂತಿಂಥ ಪೋಷಕಾಂಶಗಳಿದೆ, ಇಂತಿಂಥದನ್ನ ತಿನ್ನಬೇಕು ಇಂಥ ಪ್ರಮಾಣದಲ್ಲಿ ಅಂತ ನಾವು ಮಾನದಂಡಗಳನ್ನ ಇಟ್ಕೊಂಡು ಸೂಚಿಸ್ತಾ ಬರ್ತೀವಿ. ಆದರೆ ನಾವು ತಿಂದಂಥ ಆಹಾರ ಎಲ್ಲರಿಗೂ ಕೂಡ ಒಂದೇ ಪ್ರಮಾಣದಲ್ಲಿ ಪೋಷಕಾಂಶವನ್ನು ಒದಗಿಸಲ್ಲ. ಈಗ ನನ್ನ ಸಮಾನ ವಯಸ್ಕರಿಗೆ ನನಗೂ ಕೂಡ ಒಂದೇ ಪ್ರಮಾಣದ ಧಾನ್ಯಗಳನ್ನು, ಮತ್ತೊಬ್ಬ ವ್ಯಕ್ತಿಗೂ ಕೂಡ ಒಂದೇ ಪ್ರಮಾಣದ ಧಾನ್ಯಗಳನ್ನು ಕೊಟ್ಟಾಗ ನನ್ನ ದೇಹಕ್ಕೆ ದಕ್ಕುವಷ್ಟು ಪೋಷಕಾಂಶಗಳು ಮತ್ತು ಇನ್ನೊಬ್ಬ ವ್ಯಕ್ತಿಗೆ ದಕ್ಕುವಷ್ಟು ಪೋಷಕಾಂಶಗಳು ಅದರಲ್ಲಿ ವ್ಯತ್ಯಾಸ ಆಗತ್ತೆ. ಇಲ್ಲಿ ಕೇವಲ ಆಹಾರಕ್ಕಷ್ಟೇ ಅಲ್ಲ ಆದ್ಯತೆ, ಆಹಾರ, ವಿಹಾರ, ವ್ಯಾಯಾಮ, ವಿಶ್ರಾಂತಿ, ಇವು ನಾಲ್ಕು ಒಳಗೊಳ್ಬೇಕು. ನಾನು ತಿಂದಂತ ಆಹಾರ ಎಷ್ಟೇ ಪೋಷಕಾಂಶಯುಕ್ತದ್ದಾಗಿರ್ಲಿ, ಈಗ ತುಪ್ಪ ಅತ್ಯಂತ ಬಲಿಷ್ಠವಾದಂತಹ ಸ್ನಿಗ್ಧ ದ್ರವ್ಯ, ಅತ್ಯಂತ ಶ್ರೇಷ್ಠವಾದಂತಹ ಸ್ನಿಗ್ಧ ದ್ರವ್ಯ, ಅತ್ಯಂತ ಶಕ್ತಿ ಕೊಡುವಂತ ಆಹಾರ, ಮೂಳೆಗಳನ್ನ ಗಟ್ಟಿಗೊಳಿಸುತ್ತೆ, ಕ್ಯಾಲ್ಸಿಯಂ ಇದೆ ಅಂತ ಹೇಳ್ತೀವಿ. ಆದ್ರೆ ತುಪ್ಪವನ್ನ ತಿಂದು ಸುಮ್ಮನೆ ಕೂತ್ಕೊಂಡ್ರೆ ದಪ್ಪ ಆಗ್ತೀವಿ ನೋಡ್ರಿ. ಆದ್ರೆ ತುಪ್ಪ ತಿನ್ನೋದಕ್ಕೆ ತಕ್ಕಂತೆ ದೈಹಿಕ ಶ್ರಮ ವಹಿಸಿ ನಾವು ದುಡ್ದಾಗ ಅಥವಾ ವ್ಯಾಯಾಮ ಅಥವಾ ಯೋಗಾಸನಗಳನ್ನ ಮಾಡಿದಾಗ ತುಪ್ಪದಿಂದ ನಮ್ಗೆ ಅಧಿಕ ಲಾಭ ಆಗುತ್ತೆ, ಗಟ್ಟಿಮುಟ್ಟಾಗ್ತವೆ. ಅದಕ್ಕೆ ಮಕ್ಕಳು ಬೆಳವಣಿಗೆ ಹಂತದಲ್ಲಿರೋನಾಗ ಚೆನ್ನಾಗಿ ತುಪ್ಪ ತಿನ್ಸಿ ಅಂತ ಹೇಳ್ತೀವಿ. ಮತ್ತೆ ಆಹಾರಗಳ ಸಂಸ್ಕರಣೆ ಮಾಡುವಾಗ ಅವಕ್ಕೆ ನೀಡುವಂತಹ ಸಂಸ್ಕಾರದಿಂದ ಅವುಗಳ ಗುಣ ಬದಲಾಗುತ್ತೆ. ಈಗ ಉದಾಹರಣೆಗೆ ಹಾಲು ಅತ್ಯಂತ ಪೋಷಕಾಂಶಯುಕ್ತ ಆಹಾರ, ಎಲ್ರಿಗೂ ಸಜೆಸ್ಟ್ ಮಾಡ್ತೀವಿ, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಹಾಲನ್ನು ಕುಡೀರಿ ಅಂತ ಹೇಳ್ತೀವಿ. ಹಾಲನ್ನ ಕರೆದ ತಕ್ಷಣ ಹಾಗೆ ತಕ್ಷಣ ಕುಡಿಯೋದು ಅತ್ಯಂತ ಶ್ರೇಷ್ಠ. ನೊರೆ ಹಾಲು ನಾನು ಚಿಕ್ಕವನಿದ್ದಾಗ ನನಗೆ ನೆನಪಿದೆ, ಮೊದಲು ನಮ್ಮ ಮನೇಲಿ ಒಂದು ನಾಟಿ ಹಸು ಇತ್ತು, ಈಗ ಸದ್ಯ ಇಲ್ಲ, ದುರದೃಷ್ಟ, ಅದು ಬೇರೆ ಪ್ರಶ್ನೆ. ಆ ನಾಟಿ ಹಸು ಇತ್ತು. ನಮ್ಮ ತಾಯಿ ಹಾಲು ಕರೀಲಿಕ್ಕೆ ಹೋದಾಗ ಮೊದಲು ಒಂದ್ ಲೋಟ ತಗೊಂಡು ಹೋಗ್ತಾ ಇದ್ದೆ. ಅದೊಂದ್ ರೀತಿ ನೈವೇದ್ಯ ತರ. ಫಸ್ಟ್ ನನಗೊಂದ್ ಲೋಟ ಕರೆದು ಕೊಡ್ಬೇಕಿತ್ತು. ನನಗೊಂದ್ ಲೋಟ ಕರೆದು ಕೊಟ್ಟಾದ್ಮೇಲೆ ಆಮೇಲೆ ಅವ್ರು ಉಳಿಕೆದನ್ನ ಚೊಂಬು ಕರ್ಕೊಳ್ತಾ ಇದ್ರು. ಸೊ ಆ ತಕ್ಷಣ ಕುಡಿತೀವಲ್ಲ, ಆ ಹಾಲು ಸರ್ವಶ್ರೇಷ್ಠ. ಹಾಲನ್ನ ಕಾಯಿಸದೆ ಹಾಗೆ ಇಟ್ಟು ಸ್ವಲ್ಪ ಸಮಯದ ನಂತರ, ಅಂದ್ರೆ ಸ್ವಲ್ಪ ಹೊತ್ತು ಒಂದ್ ಗಂಟೆ ಅಥವಾ 2 ಗಂಟೆ ನಂತರ ಉಪಯೋಗಿಸಿದ್ರೆ ಅದೇನಾಗುತ್ತೆ, ಜೀರ್ಣಕ್ಕೆ ಹೊರೆ ಆಗುತ್ತೆ. ಆಗ ಅದರಲ್ಲಿ ನಮಗೆ ಅರಗಿಸ್ಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಹಾಗಾಗಿ ಹಾಲನ್ನ ತದನಂತರದ ಉಪಯೋಗಿಸೋದ್ರಿಂದ ಕಾಯಿಸಿ ಕುಡಿಬೇಕು. ಇನ್ನೊಂದು ನೋಡಿ, ಈ ಅಂತ ಮೀರಿ ಮತ್ತೆ ಮತ್ತೆ ಹಾಲನ್ನ ಮೇಲಿಂದ ಮೇಲೆ ಕಾಯಿಸಿ ಕುಡಿದಾಗ ಕೂಡ ಮತ್ತೆ ಜೀರ್ಣಕ್ಕೆ ಹೊರೆ ಆಗುತ್ತೆ, ಗುರು ಆಗುತ್ತೆ. ಅದರಿಂದ ನಮ್ಗೆ ಹೆಚ್ಚು ಪೋಷಕಾಂಶಗಳನ್ನ ದೇಹ ಹೀರ್ಕೊಳ್ಳುವಂತ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಸೊ ಹಾಗಾಗಿ ಇವತ್ತೇನಾದ್ರೂ ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕು ಅಂತ ಹೇಳಿದ್ರೆ ಅಡಿಗೆ ಮನೆಯಿಂದ ಸುಧಾರಣೆ ಆಗ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಕಾನ್ಸೆಪ್ಟು. ಸೊ ಹಾಗಾಗಿ ಮಾತೆಯರು ಅಡಿಗೆ ಮಾಡುವಂತ ಹಂತದಲ್ಲಿ ನೀವು ಆ ಅಡಿಗೆಗೆ ನೀಡುವಂತಹ ಸಂಸ್ಕಾರ ಇದೆಯಲ್ಲ, ಆ ಸಂಸ್ಕಾರದಿಂದ ಕೂಡ ಅದರಲ್ಲಿರುವಂತಹ ಭೌತಿಕ ಪೋಷಕಾಂಶಗಳ ಬದಲಾವಣೆ ಆಗುತ್ತೆ. ಮತ್ತು ಇವತ್ತು ಮಕ್ಕಳಿಗೆ
ತಿನ್ಸೋದ್ರ ಬಗ್ಗೆ ಮಾತ್ರ ಹೆಚ್ಚು ಆಸಕ್ತಿ ವಹಿಸ್ತಾ ಇದ್ದೀರಿ.
ಅತಿಯಾದ ವ್ಯಾಮೋಹನ ಗೊತ್ತಿಲ್ಲ. ಅವ್ರು ಕೇಳಿದ್ದನ್ನ ಆಯ್ತು ಯಾವ್ದೋ ಒಂದು ತಿನ್ಲಿ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಮತ್ತೆ ಮೊಬೈಲ್ ನೋಡ್ಕೊಂಡು ಊಟ ತಿಂತೀನಿ ಮೊಬೈಲ್ ಕೊಡು ಅಂದ್ರೆ ಅದಕ್ಕೂ ಹೋಗ್ರಿ ಅಂತೀವಿ. ಅಥವಾ ನಾನು ಊಟ ತಿಂತೀನಿ ಏನಾದ್ರೂ ಹೊರಗಡೆ ನನಗೆ ಬೇಕಾದಂಥದ್ದು ಚಾಕ್ಲೇಟು ಅಥವಾ ಜಂಕ್ ಫುಡ್ಗಳನ್ನ ತಗೊಡಿ ಅಂತ ಹಠ ಮಾಡಿದ್ರೆ ಆಯ್ತು ಊಟ ತಿನ್ನು ತಗೊಡ್ತೀನಿ ಅಂತ ಹೇಳಿ ಅದನ್ನು ಅಡಿಷನಲ್ ಆಗಿ ಕೊಡಿಸ್ತಾ ಬರ್ತೀವಿ. ಖಂಡಿತವಾಗಿಯೂ ಕೂಡ ಇದು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಮತ್ತು ವಿಶೇಷವಾಗಿ ಇತ್ತೀಚಿನ ಮಕ್ಕಳಿಗೆ ಶಾಲೆಗಳಲ್ಲೂ ಕೂಡ ವ್ಯಾಯಾಮಕ್ಕೆ ಆದ್ಯತೆ ಕೊಡ್ತಾ ಇಲ್ಲ, ಶಾಲೆಗಳಲ್ಲೂ ಆದ್ಯತೆ ಸಿಗ್ತಾ ಇಲ್ಲ, ಮನೆಯಲ್ಲೂ ಕೂಡ ನಾವು ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ತಾ ಇಲ್ಲ. ಖಂಡಿತವಾಗಿಯೂ ಕೂಡ ನಮ್ಮ ಈಗಿನ ಮಕ್ಕಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದುರ್ಬಲರಾಗ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಕೇವಲ ದೈಹಿಕ ಪೌಷ್ಟಿಕತನಕ್ಕೆ ಮಾತ್ರ ಆದ್ಯತೆಯನ್ನು ಕೊಡದೆ ನಮ್ಮ ಮಾನಸಿಕ ಸದೃಢತೆಗೂ ಕೂಡ ಆದ್ಯತೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಯೋಗ ಪರಂಪರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಉಳಿದು ಬೆಳೆದು ಬಂದಿರುವಂತಹ ಯೋಗ ಪರಂಪರೆ ಸಮಗ್ರ ಆರೋಗ್ಯದ ದೃಷ್ಟಿಕೋನ ಮತ್ತು ಆಧ್ಯಾತ್ಮಿಕ ಸಾಧನೆಯ ಮಾರ್ಗ ಕೂಡ ಆಗಿದೆ. ಪ್ರತಿಯೊಬ್ಬರು ಕೂಡ ಇದ್ರ ಕಡೆ ಆಸಕ್ತಿಯನ್ನು ವಹಿಸಬೇಕು. ಕೇವಲ ತಿನ್ನೋದ್ರ ಬಗ್ಗೆ ಇಷ್ಟು ಚಪಲ ಹತ್ತಿಸ್ಕೊಂಡಿದೀವಿ, ಎಲ್ಲಿ ಒಳ್ಳೆ ಹೋಟ್ಲಿದ್ದಾವೆ, ಎಲ್ಲಿ ಒಳ್ಳೊಳ್ಳೆ ಆಹಾರ ಸಿಗ್ತವೆ, ಸಂಜೆ ಆಯ್ತು ಅಂದ್ರೆ ಎಲ್ಲಿ ಒಳ್ಳೆ ಬೋಂಡ ಸಿಗುತ್ತೆ, ಬಜ್ಜಿ ಸಿಗುತ್ತೆ, ಗೋಬಿ ಮಂಚೂರಿ ಸಿಗುತ್ತೆ, ಅದೆಲ್ಲ ಕಂಡ್ಕೊಂಡಿರ್ತೀವಿ, ಹುಡಿಕೊಂಡು ಹೋಗ್ತೀವಿ. ಅದೇ ಎಲ್ಲಿ ಒಂದು ಒಳ್ಳೆ ವ್ಯಾಯಾಮ ಶಾಲೆ ಇದೆ, ಎಲ್ಲಿ ಯೋಗ ಸೆಂಟರ್ ಇದೆ, ದೇವರಾಣೆ ನನ್ಗೆ ವಿಪರ್ಯಾಸ ಅನ್ಸೋದು, ಒಂದು ಹಳ್ಳಿಗೆ ಹೋದ್ರು ಹತ್ತಾರು ಜಂಕ್ ಫುಡ್ ಅಂಗಡಿಗಳು ಸಿಗ್ತವೆ. ಆದ್ರೆ ಒಬ್ಬ ಪ್ರೊಫೆಷನಲ್ ಆಗಿ ಯೋಗ ಟೀಚರ್ ಆಗ್ತಾ ಇಲ್ಲ ಒಂದು ತಾಲೂಕ್ ಮಟ್ಟದಲ್ಲಿ, ಒಂದು ಜಿಲ್ಲಾ ಮಟ್ಟದಲ್ಲಿ. ದುರಂತ ಅಂತ ಅನ್ಸುತ್ತೆ. ಸೊ ಇದು ಆಗಬಾರ್ದು, ಆರೋಗ್ಯಕರವಾದಂತಹ ಬೆಳವಣಿಗೆ ಆಗ್ಬೇಕು.
ಇವತ್ತೇನು ಆರೋಗ್ಯಕರವಾದಂತಹ
ರುಚಿಕರವಾದ ಕಾರ್ಯಕ್ರಮಕ್ಕೆ ಸೀಮಿತ ಆಗೋದು ಬೇಡ. ಇಂತಹ ರುಚಿಕರವಾದಂತಹ, ಆರೋಗ್ಯಕರವಾದಂತಹ, ಆರೋಗ್ಯಕ್ಕೆ ಪೂರಕವಾದಂತಹ ಆಹಾರ ತಿನಿಸುಗಳನ್ನ ಮನೆಯಲ್ಲೂ ಕೂಡ ಮಾಡಿ ಬಡಿಸಿ ನಿಮ್ಮ ಮಕ್ಕಳ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ನಿಮ್ಮ ಆರೋಗ್ಯದ ಕಡೆ ನೀವು ಕಾಳಜಿಯನ್ನು ವಹಿಸುವಂತವರಾಗಿ. ಹಾಗಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಆಗಿದೆ. ಸೊ ಈ ಒಂದು ಪೌಷ್ಟಿಕ ಅಭಿಯಾನ ಏನಿದೆ ಇದು ಕೇವಲ ಈ ಒಂದು ಮಾಸಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಪ್ರತಿ ಮನೆ ಮನೆಯಲ್ಲೂ ಆಗಬೇಕು. ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಆಹಾರದ ಬಗ್ಗೆ ಆಯಾ ರೀಸನ್ ಅಲ್ಲಿ ಏನನ್ನ ಬೆಳಿತೀವೋ ಅದು ನಮ್ಮ ಬಹುಪಾಲು ಆಹಾರ ಆಗಿರ್ಬೇಕು. ರೀಸನಲ್ ಅಂಡ್ ಸೀಸನಲ್ ಫುಡ್ಸ್. ಆ ಸೀಸನ್ ಅಲ್ಲಿ ಏನ್ ಸಿಗುತ್ತೆ, ಯಾವ್ಯಾವ ಸೀಸನ್ ಅಲ್ಲಿ ಯಾವ ಹಣ್ಣು ತರಕಾರಿಗಳು ಬರ್ತವೆ ಅವಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು. ಮತ್ತೆ ನಮ್ಮ ರೀಸನ್ ಅಲ್ಲಿ ಏನ್ ಬೆಳಿತೀವಿ ಅವಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು. ಈಗ ಉದಾಹರಣೆಗೆ ನಮ್ಮಲ್ಲಿ ರಾಗಿಯನ್ನ ಹೆಚ್ಚಾಗಿ ಬೆಳಿತೀವಿ, ನಮ್ಮ ಪ್ರಮುಖ ಆಹಾರ ರಾಗಿಯಿಂದ ಮಾಡಿದಂತಹ ಆಹಾರ ಆಗಿರ್ಬೇಕು. ಇನ್ನು ಉತ್ತರ ಕರ್ನಾಟಕ ಭಾಗಕ್ಕೆ ಹೋದ್ರೆ ಅಲ್ಲಿ ಜೋಳದಿಂದ ಮಾಡಿದಂತಹ ಆಹಾರ ಅವರ ಪ್ರಮುಖ ಆಹಾರ ಆಗುತ್ತೆ. ಸೊ ಈ ವಿಶೇಷವಾಗಿ ರಾಗಿ ಜೋಳಗಳು ಆಯಾ ಸೀಸನ್ಗೆ ಹೊಂದ್ಕೊಳ್ಳುವಂತಹ ಆಹಾರಗಳಾಗಿದ್ದಾವೆ. ಹಾಗಾಗಿ ನಮ್ಮ ರೀಸನ್ ಮತ್ತು ಸೀಸನ್ಗೆ ಹೊಂದ್ಕೊಳ್ಳುವಂತಹ ಆಹಾರಗಳನ್ನ ನಾವು ಹೆಚ್ಚು ಹೆಚ್ಚು ಸೇವನೆ ಮಾಡೋಣ. ಹೆಚ್ಚು ಅಂದ್ರೆ ನಮ್ಮ ಹೊಟ್ಟೆ ತುಂಬ ಅಂತಲ್ಲ, ಹೊಟ್ಟೆಯ ಅರ್ಧ ಭಾಗ ಆಹಾರ, ಅರ್ಧ ಭಾಗ ದ್ರವ, ಅರ್ಧ ಭಾಗ ಗಾಳಿಗೆ ಖಾಲಿಯನ್ನು ಬಿಡಬೇಕು. ಸೊ ಈ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಆಹಾರದ ಬಗ್ಗೆ ಮಾತಾಡ್ತಾ ಹೋದ್ರೆ ಒಂದು ದಿನವೆಲ್ಲ ಮಾತಾಡ್ಬೋದು. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಒಂದೇ ಒಂದು ಪ್ರಯೋಗ ನಿಮ್ಮೆಲ್ರಿಗೂ ಅರಿವಾಗ್ಲಿ, ಆಹಾರದ ಸಂಸ್ಕಾರದಿಂದ ಹೇಗೆ ಗುಣ.